ನಮಸ್ಕಾರ ವೀಕ್ಷಕರೇ, ಅಸ್ಸಲಾಂ ಅಲೈಕುಂ, ಸತ್ ಶ್ರೀ ಅಕಾಲ್. ವೀಕ್ಷಕರೇ, ನಾನು ನಿಮ್ಮ ಜೊತೆ ಯಾಸಿನ್ ಸಾಬ್ ಬೊದ್ಲೆ ಖಾನ್. ಗದಗ್ ಬೆಟಗೇರಿ ಅಂಜುಮನ್ ಸಂಸ್ಥೆಯ ಆಡಳಿತ ಮಂಡಳಿಯ ಚುನಾವಣೆ ದಿನಾಂಕ 28/9/2025ರಂದು ಬೆಳಗ್ಗೆ 8 ಗಂಟೆಯಿಂದ 4 ಗಂಟೆವರೆಗೆ ಚುನಾವಣೆ ನಡೆಯಿತು. ಅದರಲ್ಲಿ ಒಟ್ಟು ಮತ 6195 ಮತಗಳಲ್ಲಿ 5495 ಮತಗಳು ಚಲಾವಣೆ ಆಗಿದ್ದಾವೆ. 41 ಅಭ್ಯರ್ಥಿಗಳು ಚುನಾವಣೆಗೆ ನಿಂತಿದ್ದರು. ಅದರಲ್ಲಿ ಇಂಕ್ಲಾಬ್ ಗ್ರೂಪಿನ 8 ಅಭ್ಯರ್ಥಿಗಳು ಜೈಬೇರಿಯಾಗಿ ಜಯಗೊಳಿಸಿದ್ದಾರೆ. ಜೊತೆಯಲ್ಲಿ 3 ಅಭ್ಯರ್ಥಿಗಳು ಅಲ್ ಮದೀನಾ ಗ್ರೂಪಿನಿಂದ ಜೈಬೇರಿಯಾಗಿ ಯಶಸ್ವಿಯಾಗಿದ್ದಾರೆ. ಪೊಲೀಸ್ ಸಿಬ್ಬಂದಿಗಳು ಹಾಗೂ ಚುನಾವಣೆ ಅಧಿಕಾರಿ ಸಿಬ್ಬಂದಿಗಳು ಎಲ್ಲರೂ ಸೇರಿ ಬಹಳ ಅಚ್ಚುಕಟ್ಟಾಗಿ ಚುನಾವಣೆ ನಡೆಸಿದರು. ಈಗ ಗೆದ್ದಂತ ಇಂಕ್ಲಾಬ್ ಗ್ರೂಪಿನ ಅಭ್ಯರ್ಥಿಗಳು ಏನಂತಾರೆ ಕೇಳೋಣ ಬನ್ನಿ.
ಈ ಇಸ್ಲಾಂ ಅಂಜುಮನ್ ಇಸ್ಲಾಂ ಕಮಿಟಿಯು ಉತ್ತಮವಾಗಿ ಕೆಲಸ ಮಾಡಲು ತಾವು ಬೆಂಬಲವನ್ನು ನೀಡುತ್ತಾ ಎಲ್ಲರೂ ಖುಷಿಯಿಂದ ಇಲ್ಲಿಂದ ತೆರಳಬೇಕಂತೇಳಿ ಎಲ್ಲರಲ್ಲೂ ವಿನಂತಿಸ್ಕೊಳ್ತಾ ಇದ್ದೀವಿ.
ತಡ್ ತಡ್ ಕಾಜು.
ಈ ಗೆಲುವು ಇದು ಕೇವಲ ಈ ನಿಂತಂತ 11 ಜನರದ ಗೆಲುವಲ್ಲ. ಈ ಗೆಲುವು ಈ ಏನ್ ಟೀಮ್ 8 ಜನ ನಿಂತಿತ್ತಲ್ಲ, ಈ 8 ಜನರ ಗೆಲುವಲ್ಲ. ಇದು ಗದಗ್ ಬೆಟಗೇರಿಯ ಪ್ರತಿಯೊಬ್ಬ ಯುವಕರು, ಪ್ರತಿಯೊಬ್ಬ ಬಡವ, ಏನ್ ಹಿಂದುಳಿದವರು, ಏನ್ ಕಷ್ಟದಲ್ಲಿದ್ರಲ್ಲ ಅವ್ರದ್ದೆಲ್ಲರದು ಇದು ಗೆಲುವು ಅಂತ ಹೇಳಕ್ ಇಚ್ಛೆ ಪಡ್ತೇನೆ.
ಅಸ್ಸಲಾಮು ಅಲೈಕುಮ್. ಇವತ್ತು ನಾವೇನು 8 ಜನ, 11 ಜನರಲ್ಲಿ 8 ಜನ ಆರಿಸಿ ಬಂದಿದ್ದೀವಿ. ಈ ಗೆಲುವು ಮುಖ್ಯವಾಗಿ ಹೇಳೋದಾದ್ರೆ ಈ ಗದಗ ಬೆಟಗೇರಿಯ ಎಲ್ಲ ನನ್ನ ಧರ್ಮದ ಬಂಧುಗಳ ಮತ್ತು ಯುವ ಜನತೆಯ ಗೆಲುವಿದು. ಇದಕ್ಕೆ ಬ್ಯಾಕ್ ಬೋನ್ ಆಗಿ ನಿಂತವರು ನಮ್ಮ ಮೌಲ್ವಿ ವಕೀಲರು ಮತ್ತು ನಮ್ಮ ಟೀಮ್ ಲೀಡರ್ ಆದಂತ ಅನ್ವರ್ ಭಯ್ಯ ಅವರ ಮಾರ್ಗದರ್ಶನ ಬಹಳ ಒಳ್ಳೆ ರೀತಿಯಿಂದ ಆಗಿದ್ದಕ್ಕೆ ನಾವು ಇವತ್ತು ಗೆದ್ದು ಬಂದಿದ್ವಿ. ಆಮೇಲೆ ಎಲ್ಲ ಯುವ ಜನತೆ ತಮ್ಮ ಎಲ್ಲ ಕೆಲಸಗಳನ್ನು ಬಿಟ್ಟು ನಮಗೆ ಇವತ್ತು ಸಪೋರ್ಟ್ ಮಾಡಿ ಶ್ರಮದಿಂದ ಹಗಲು ರಾತ್ರಿ ದುಡಿದು ಕೆಲಸ ಮಾಡಿ ನಮಗೆ ಗೆಲುವನ್ನು ತಂದು ಕೊಟ್ಟಿದ್ದಾರೆ. ಈ ಗೆಲುವನ್ನ ಎಲ್ಲ ಸಮಸ್ತ ಗದಗ ಬೆಟಗೇರಿಯ ನನ್ನ ಧರ್ಮದ ಬಂಧುಗಳಿಗೆ ಅರ್ಪಿಸಕ್ಕೆ ಇಷ್ಟಪಡ್ತೀನಿ.
ಅಸ್ಸಲಾಮು ಅಲೈಕುಮ್ ವರಹಮತುಲ್ಲಾಹಿ ವಬರಕಾತು. ಮೊಟ್ಟ ಮೊದಲಿಗೆ ಎಲ್ಲರೂ ಹೇಳ್ದಂಗೆ ನಿಜವಾಗ್ಲೂ ಇದು ಗದಗ ಬೆಟಗೇರಿಯ ಎಲ್ಲ ಮುಸ್ಲಿಂ ಬಾಂಧವರ ಗೆಲುವು, ಆ ಬಡವರದ ಶ್ರಮಿಕರ ಆ ಎಲ್ಲ ಜನರ ಅದು ಇದೇನೈತಲ್ಲ ಗೆಲುವು. ಅವರೆಲ್ಲ ಎಷ್ಟೋ ಜನ ನಾವು ಅಂತಿದ್ವಿ ಗದಗ್ನಾಗ ಬದಲಾವಣೆ ತಗೋಬೇಕು, ತರ್ಬೇಕಂತೇಳಿ. ನಾವು ನಿಜವಾಗ್ಲೂ ಇಲ್ಲಿ ಜನತೆ ಮೇಲೆ ಈ ರೀತಿ ಅವ್ರು ನಮಗ್ ಬದಲಾವಣೆ ಪರ್ವ ತಂದು ಕೊಡ್ತಾರಂತೇಳಿ ನಾವು ಊಹಿಸೆ, ನಮ್ಮ ಊಹಿಗೂ ಮೀರಿ ಇವ್ರು ಕೊಟ್ಬಿಟ್ಟಾರ. ನಿಜವಾಗ್ಲೂ ಹೇಳ್ತೀನಿ, ಈ ರೀತಿ ಪ್ರೀತಿ ನಾವು ಪಡ್ಕೊಂಡಿದ್ದಕ್ಕೆ ನಾವು ನಿಜವಾಗ್ಲೂ ಬಹಳ ಧನ್ಯರು ಅನ್ಕೊಂತೀನಿ. ಆಮೇಲೆ ಇಡೀ ಗದಗ ಬೆಟಗೇರಿಯ ಸಮಸ್ತ ಮುಸ್ಲಿಂ ಬಾಂಧವರಿಗೆ ಹಾಗೂ ಪರೋಕ್ಷವಾಗಿ ನಮ್ಮನ್ನು ಮುಂದಾಗಿ ಎಲ್ಲರೂ ನಮ್ಗೇನು ನಮ್ಮ ಗೆಲುವಿಗೆ ಶ್ರಮ ಪಟ್ಟವರು, ಎಷ್ಟೋ ರಾತ್ರಿ ಎಲ್ಲ ಶ್ರಮ ಪಟ್ಟಾರ, ಎಲ್ಲ ಯಾರೋ ಮುಂಜಾನೆ ಎದ್ದು ನಮಾಜ್ ಮಾಡಿ ದುವಾ ಮಾಡಿ ಮಾಡ್ಯಾರ. ಹಾಗೂ ವಿಶೇಷವಾಗಿ ಮೌಲ್ವಿ ಸರ್ ಇರ್ಬೋದು, ಅವ್ರು ನಮಗೂ ಶುರು ದಿನಲಿಂತ ಹಿಡಿದು ಕೊನೆವರೆಗೂ ಅವರು ನಮ್ಗೇನೈತಲ್ಲ ಇಷ್ಟು ಅವ್ರು ತಾವೇ ನಿಂತ್ರು ಸ್ಪರ್ಧೆ ಮಾಡಿದ್ರು ಇಷ್ಟಿಗೆ ಮಾಡ್ತಿದ್ರೋ ಇಲ್ಲ ಗೊತ್ತಿಲ್ಲ. ಆದ್ರ ಅಲ್ಹಮ್ದುಲಿಲ್ಲಾ ಅವರು ಫುಲ್ ಸ್ಯಾಕ್ರಿಫೈಸ್ ಕೊಟ್ಟರು. ಆಮೇಲೆ ಇಡೀ ನಮ್ಮ ಎಂಟೈರ್ ಟೀಮ್, ಇನ್ಕ್ಲಾಬಿನ ಎಂಟೈರ್ ಟೀಮ್ ಹಗಲು ರಾತ್ರಿ ಶ್ರಮ ಪಟ್ಟರು. ಅವರೆಲ್ಲರಿಗೂ ನಾ ಧನ್ಯವಾದ ಹೇಳಕ್ಕೆ ಹೇಳ್ತೀನಿ. ಇದು ಗೆಲುವು ನಿಜವಾಗ್ಲೂ ಗೆಲುವು ಅವ್ರದ್ದೇ ಗೆಲುವು. ನಾವು ಬರೀ ನಿಂತಿ ಸ್ಪರ್ಧೆ ಮಾಡಿದಷ್ಟೇ ನಮ್ಮ ಕೆಲಸ. ಕಷ್ಟ ಬಿದ್ದವರು, ಶ್ರಮ ಪಟ್ಟವರು ಅವರು. ನಿಜ ರೂಪದಲ್ಲಿ ಅವ್ರದ್ದೇ ಇದು ಗೆಲುವು ಅಂತ ನಾ ಹೇಳಕ್ಕೆ ಇಷ್ಟಪಡ್ತೀನಿ.